ಹಲ್ಲಿನ ಆರೋಗ್ಯವನ್ನು ಕಾಪಾಡಿಕೊಳ್ಳೋದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ ಅಲ್ವಾ? ನಮಗೆ ನೋಡೋಕೆ ಕೂಡ ಸುಂದರವಾಗಿ ಕಾಣಬೇಕು, ಹಾಗೆ ಆರೋಗ್ಯಕರವಾಗಿಯೂ ಇರಬೇಕಂತಾದರೆ ನಮ್ಮ ಹಲ್ಲುಗಳು ಕೂಡ ಆರೋಗ್ಯವಾಗಿ ಇರಬೇಕಾಗತ್ತೆ. ಸೊ ಅದಕ್ಕಾಗಿ ನಾವು ಕೆಲವೊಂದು ರುಟೀನ್ಗಳನ್ನು ಫಾಲೋ ಮಾಡಬೇಕಾಗತ್ತೆ ಪ್ರತಿದಿನ. ಹಾಗೆ ಮಾಡಿದಾಗ ನಮ್ಮ ಹಲ್ಲು ತುಂಬ ಸ್ಟ್ರಾಂಗ್ ಆಗಿಯೂ ಇರುತ್ತೆ, ಹೆಲ್ದಿಯಾಗಿ ಕೂಡ ಇರುತ್ತೆ. ಯಾವುದು ಆ ರುಟೀನ್ಗಳು ನಾವು ಪ್ರತಿದಿನ ತಪ್ಪದೆ ಮಾಡಬೇಕಾಗಿರೋದು ಅನ್ನೋದನ್ನು ತಿಳ್ಕೊಬೇಕಂತ ಹೇಳಿದರೆ ಈ ವಿಡಿಯೋನ ಮಿಸ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ನೀವು ಯಾರಾದರೂ ಇನ್ನೂ ಮನೆಮದ್ದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಮೊದಲನೇ ಪಾಯಿಂಟ್ ಅಂತ ಹೇಳಿದರೆ ನಾವು ಪ್ರತಿದಿನ ಸರಿಯಾಗಿ ಬ್ರಷ್ ಮಾಡಬೇಕಾಗತ್ತೆ. ಹಲ್ಲುಜ್ಜೋದು ಪ್ರತಿದಿನ ಮಾಡ್ತಾರೆ ಎಲ್ಲರೂ, ಇಲ್ಲ ಅಂತ ಹೇಳಲ್ಲ, ಬಟ್ ಅದನ್ನು ಸರಿಯಾಗಿ ಮಾಡಬೇಕು. ಸುಮ್ಮನೆ ಕಾಟಾಚಾರಕ್ಕೆ ಆ ಕಡೆ ಈ ಕಡೆ ಮಾಡಿಬಿಟ್ಟು ಬರೋದು ಅಲ್ಲ. ಕರೆಕ್ಟಾಗಿ ಎಲ್ಲ ಹಲ್ಲುಗಳು ಕ್ಲೀನಾಗಿ ಉಜ್ಜಬೇಕು, ಆವಾಗ ಮಾತ್ರ ನಮ್ಮ ಹಲ್ಲುಗಳು ಆರೋಗ್ಯವಾಗಿ ಇರ್ಬೋದು. ಅದೇ ರೀತಿಯಲ್ಲಿ ದಿನಕ್ಕೆ ಎರಡು ಸಾರಿ ಹಲ್ಲುಜ್ಜೋದನ್ನು ಅಭ್ಯಾಸ ಮಾಡ್ಕೊಳ್ಬೇಕು. ಬೆಳಿಗ್ಗೆ ಎದ್ದ ತಕ್ಷಣ ಒಂದು ಸಾರಿ ಆದರೆ ರಾತ್ರಿ ಮಲಗುವ ಮುಂಚೆ ಒಂದು ಸಾರಿ ಮಾಡಿದರೆ ತುಂಬಾ ಒಳ್ಳೆಯದು. ಇನ್ನು ಸೆಕೆಂಡ್ ಪಾಯಿಂಟ್ ಅಂತ ಹೇಳಿದರೆ, ನಮಗೆ ಕೆಲವೊಬ್ಬರಿಗೆ ಇರುತ್ತೆ ಟೂತ್ಪೇಸ್ಟ್ ಜಾಸ್ತಿ ಯೂಸ್ ಮಾಡಿದ್ರೇ ಹಲ್ಲು ಕ್ಲೀನ್ ಆಗೋದು ಅಂತ ಹೇಳಿ. ಅದು ಆ್ಯಕ್ಚುಲಿ ಇಲ್ಲ, ನಾವು ಟೂತ್ಪೇಸ್ಟ್ ಸ್ವಲ್ಪ ಕೂಡ ಸಾಕಾಗುತ್ತೆ ನಮಗೆ, ಒಂದು ಕಡಲೆಕಾಳಿನಷ್ಟು ಇದ್ದರೆ ಕೂಡ ಸಾಕಾಗುತ್ತೆ. ಆದರೆ ನಾವು ಬ್ರಷ್ ಮಾಡುವಂತಹ ವಿಧಾನ ಕರೆಕ್ಟಾಗಿ ಇರಬೇಕಾಗತ್ತೆ. ಇನ್ನೊಂದು ವೆರಿ ಇಂಪಾರ್ಟೆಂಟ್ ಅಂತ ಹೇಳಿದರೆ, ಊಟ ಆದ ತಕ್ಷಣ ಅಥವಾ ತಿಂಡಿ ತಿಂದ ತಕ್ಷಣ ಪ್ರತಿ ಸಾರಿ ನಾವು ಏನಾದರೂ ತಿಂದ ತಕ್ಷಣ ಎಲ್ಲ ಬಾಯಿ ಮುಕ್ಕಳಿಸುವಂತಹ ಅಭ್ಯಾಸ ಇರಬೇಕು. ಇದರಿಂದಾಗಿ ಹಲ್ಲುಗಳ ಸಂಧಿಯಲ್ಲಿ ಏನಾದರೂ ಸಿಕ್ಕಾಕೊಂಡಿದ್ರೆ ಎಲ್ಲ ಕ್ಲೀನ್ ಆಗುತ್ತೆ. ಇನ್ನೊಂದು ಹೇಳಬೇಕಂತ ಹೇಳಿದರೆ, ನಾವು ನೀರನ್ನು ಕೂಡ ಕರೆಕ್ಟಾಗಿ ಕುಡಿಬೇಕಾಗತ್ತೆ. ನಾರ್ಮಲ್ ಆಗಿ ನಮಗೆ ಆರೋಗ್ಯದಲ್ಲಿ ಯಾವುದೇ ರೀತಿಯ ಸಮಸ್ಯೆಗಳಿದ್ದರೂ ಕೂಡ, ಯಾವುದೇ ಅಂಗಕ್ಕೂ ಆದರೂ ಕೂಡ ನಾವು ನೀರು ಕರೆಕ್ಟಾಗಿ ಕುಡಿಯೋದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಇನ್ನು ನೆಕ್ಸ್ಟ್ ಪಾಯಿಂಟ್ ಅಂತ ಹೇಳಿದರೆ, ಹಲ್ಲುಗಳ ಆರೋಗ್ಯವನ್ನು ಕಾಪಾಡಿಕೊಳ್ಬೇಕಂತ ಹೇಳಿದರೆ ಅಥವಾ ಹಲ್ಲುಗಳು ಸ್ಟ್ರಾಂಗ್ ಆಗಿರಬೇಕು ಅಂತಾದರೆ ನಾವು ಹಲ್ಲುಗಳಿಗೆ ಅಗತ್ಯವಾಗಿ ಬೇಕಾಗುವಂತಹ ವಿಟಮಿನ್ಗಳು ಎಲ್ಲ ಇರುವಂತಹ ಆಹಾರ ಪದಾರ್ಥನ ಜಾಸ್ತಿ ಜಾಸ್ತಿ ತಿನ್ನಬೇಕಾಗತ್ತೆ. ಎಸ್ಪೆಷಲಿ ಕ್ಯಾಲ್ಶಿಯಂ ಜಾಸ್ತಿ ಇರುವಂತಹ ಫುಡ್ ನಾವು ತಿನ್ನಬೇಕಾಗತ್ತೆ. ಇನ್ನೊಂದು ಅಂತ ಹೇಳಿದರೆ, ಹಲ್ಲುಗಳನ್ನು ಸ್ಟ್ರಾಂಗ್ ಮಾಡೋದಕ್ಕೆ ಕೆಲವೊಂದು ಗಟ್ಟಿಯಾಗಿರುವಂತಹ ಹಣ್ಣುಗಳು, ಫಾರ್ ಎಕ್ಸಾಂಪಲ್ ಈಗ ಆ್ಯಪಲ್ ಅಂತ ಹೇಳ್ಬೋದು, ಇಲ್ಲ ಸೀಬೆ ಹಣ್ಣು, ಅದೇ ರೀತಿಯಲ್ಲಿ ಕಬ್ಬು ತಿಂದರೆ ಕೂಡ ತುಂಬಾ ಒಳ್ಳೆಯದು ಹಲ್ಲಿನ ಆರೋಗ್ಯಕ್ಕೆ. ಹಲ್ಲು ತುಂಬಾ ಸ್ಟ್ರಾಂಗ್ ಆಗುತ್ತೆ, ಗಟ್ಟಿ ಆಗುತ್ತೆ. ಕೆಲವೊಬ್ಬರಿಗೆ ಅಭ್ಯಾಸ ಇರುತ್ತೆ ಯಾವುದೇ ಹಣ್ಣು ಎಲ್ಲ ತಿನ್ನೋದಿದ್ರು ಚಿಕ್ಕ ಚಿಕ್ಕ ಪೀಸ್ ಮಾಡಿಕೊಂಡು ತಿನ್ನೋದು, ಆ ಥರ ಎಲ್ಲ ಮಾಡಬಾರ್ದು. ಗಟ್ಟಿಯಾಗಿರುವಂತಹ ಪದಾರ್ಥ ಯಾವುದಿರುತ್ತೆ ಅದನ್ನು ನಾವು ಹಾಗೇನೆ ತಿನ್ನುವಂತಹ ಅಭ್ಯಾಸ ಮಾಡಿಕೊಂಡ್ರೆ ಹಲ್ಲುಗಳಿಗೆ ತುಂಬಾ ಒಳ್ಳೆಯದು. ಇನ್ನೊಂದು ವೆರಿ ಇಂಪಾರ್ಟೆಂಟ್ ಅಂತ ಹೇಳಿದರೆ, ರೆಗ್ಯುಲರ್ ಆಗಿ ಡೆಂಟಲ್ ಚೆಕಪ್ ಮಾಡ್ತಾ ಇರಬೇಕಾಗತ್ತೆ, ಹಲ್ಲಿನ ತಪಾಸಣೆ ಮಾಡ್ತಾ ಇರಬೇಕಾಗತ್ತೆ. ಅಟ್ಲೀಸ್ಟ್ ವರ್ಷದಲ್ಲಿ ಎರಡು ಸಾರಿನಾದರೂ ನಾವು ಮಾಡಬೇಕಾಗತ್ತೆ, ಡಾಕ್ಟರ್ ಹತ್ರ ಚೆಕ್ ಮಾಡಿಸ್ಬೇಕು. ಇದರಿಂದಾಗಿ ನಮ್ಮ ಹಲ್ಲುಗಳು ಎಷ್ಟು ಆರೋಗ್ಯವಾಗಿ ಇದೆ ಅಥವಾ ಎಷ್ಟು ಆರೋಗ್ಯವಾಗಿ ಇಲ್ಲ, ಎಷ್ಟೊಂದು ಪ್ರಾಬ್ಲಮ್ಸ್ ಇದೆ, ನಾವು ಏನು ಚೇಂಜಸ್ ಮಾಡ್ಕೊಳ್ಬೇಕನ್ನೋದು ನಮಗೆ ಕ್ಲಿಯರ್ ಆಗಿ ಗೊತ್ತಾಗುತ್ತೆ.
ನೋಡಿದಲ್ಲ, ನಮ್ಮ ಹಲ್ಲಿನ ಆರೋಗ್ಯ ಕಾಪಾಡ್ಕೊಳ್ಳೋದು ಎಷ್ಟೊಂದು ಇಂಪಾರ್ಟೆಂಟ್, ಹಾಗೆ ಯಾವ ರೀತಿಯಲ್ಲಿ ನಾವು ಮಾಡಬಹುದು ಅಂತ ಹೇಳಿ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ManeMaddhu ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನಾಳೆ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. Thank you.